ಮಧ್ಯಾಹ್ನ ಒಂದು ಗಂಟೆಯ ಸಮಯ. ಸೂರ್ಯ ಪ್ರಜ್ವಲಿಸುತ್ತಾ ತನ್ನ ಪ್ರತಾಪ ತೋರ್ತಿದ್ದ. ಬೀದಿ ಹೆಚ್ಚು ಕಡಿಮೆ ನಿರ್ಜನವಾಗಿತ್ತು. ಆನಂದಲಕ್ಷ್ಮಿ ವರಾಂಡದ ತಲೆ ಬಾಗಿಲಿನ ಬಳಿ ನಿಂತು ಹೊರಗಿನ ದೃಶ್ಯಗಳನ್ನು ನೋಡ್ತಾ ಇದ್ದಳು. ಬೀದಿ ಕೊನೆಯಲ್ಲಿದ್ದ ಈಶ್ವರನ ದೇವಸ್ಥಾನದ ಗೋಪುರ ಮನೋಹರವಾಗಿ ಕಾಣ್ತಿತ್ತು. ಎದುರು ಮನೆಯ ಅಂಗಳದ ತೋಟದಲ್ಲಿ ಬಗೆ ಬಗೆಯ ಹೂ ಗಿಡಗಳು, ಎತ್ತರದ ತೆಂಗಿನ ಮರಗಳು, ಸಮೃದ್ಧವಾದ ಮಾವಿನ ಮರ ಬಿಸಿಲಿನ ಬೇಗೆಗೆ ಬಳಲಿದ್ದವು. ಬೀದಿ ತಿರುವಿನಲ್ಲಿ ಯಾರೋ ಸೈಕಲ್ನಲ್ಲಿ ಬರ್ತಾ ಇದ್ರು. ಹತ್ತಿರ ಹತ್ತಿರ ಬಂದಾಗ ಆ ವ್ಯಕ್ತಿ ಸೀತಾರಾಮು ಎಂದು ತಿಳಿತು. ಅವಳ ಮನೆಯ ಮುಂದಿನ ಗಿಡದ ನೆರಳಿನಲ್ಲಿ ಸೈಕಲ್ ನಿಲ್ಲಿಸಿ ಗೇಟ್ ತೆಗೆಯುತ್ತಿದ್ದವ ಅವಳನ್ನ ನೋಡಿ ನಕ್ಕು, ಏನಮ್ಮ ಊಟ ಆಯ್ತಾ ಎಂದು ಕೇಳಿದ. ಅವಳು ನಗುತ್ತಲೇ ಆಯ್ತು, ಒಳಗ್ ಬಾ ಎಂದು ಹೇಳಿ ಒಳಗೆ ಹೆಜ್ಜೆ ಇಟ್ಟಳು. ಅವನು ನಿಧಾನವಾಗಿ ಅವಳನ್ನ ಹಿಂಬಾಲಿಸಿದ. ಸೀತಾರಾಮು ಆನಂದಲಕ್ಷ್ಮಿ ತಾಯಿಯ ಅಣ್ಣನ ಮಗ. ಅವಳಿಗಿಂತ ಸುಮಾರು ಹತ್ತು ವರ್ಷ ದೊಡ್ಡವನು. ಮಲ್ಲೇಶ್ವರಂ ಏರಿಯಾ ಕಡೆ ಬಂದಾಗ ತಪ್ಪದೆ ಅವಳ ಮನೆಗೆ ಬಂದು ಕುಶಲ ವಿಚಾರಿಸ್ತಿದ್ದ. ಪುರೋಹಿತ ವೃತ್ತಿಯಲ್ಲಿ ಸಂಪಾದನೆ ಮಾಡುತ್ತಾ ಸಂಸಾರವನ್ನ ನಿರ್ವಹಿಸ್ತಿದ್ದ. ಐವರು ಹೆಣ್ಣು ಮಕ್ಕಳ ತಂದೆ. ಮೊದಲಿನ ಇಬ್ಬರು ಹೆಣ್ಣು ಮಕ್ಕಳು ಗೌರಿ ಮನೋಹರಿ ಮತ್ತು ಅಖಿಲಾಂಡೇಶ್ವರಿಯನ್ನು ಎಸ್ ಎಸ್ ಎಲ್ ಸಿವರೆಗೆ ಓದಿಸಿ ಕಷ್ಟದಲ್ಲಿ ಹೇಗೋ ಮದುವೆಗಳನ್ನ ಮಾಡಿದ್ದ. ಮೊದಲ ಅಳಿಯ ಹೈಕೋರ್ಟ್ನಲ್ಲಿ ಕ್ಲರ್ಕ್, ಎರಡನೆಯವನು ಮಂಡ್ಯದ ರೈಲ್ವೆ ಸ್ಟೇಷನ್ನಲ್ಲಿ ಒಂದು ಚಿಕ್ಕ ಕ್ಯಾಂಟೀನ್ ನಡೆಸ್ತಿದ್ದ. ಮೂರನೆಯ ಮಗಳಾದ ಕಮಲಾ ಮನೋಹರಿ ಹಾಗೂ ನಾಲ್ಕನೆಯವಳಾದ ಭುವನೇಶ್ವರಿ ಕ್ರಮವಾಗಿ ಬಿ ಎ ಬಿ ಕಾಂ ಮುಗಿಸಿ ಡಿಗ್ರಿ ಪಡೆದು ಮನೆಯಲ್ಲಿದ್ದಾರೆ. ಕೆಲಸಕ್ಕೆ ಎರಡು ಮೂರು ವರ್ಷಗಳಿಂದ ಪ್ರಯತ್ನಿಸುತ್ತಿದ್ದಾರೆ. ಆದರೆ ಇವರು ಬಯಸ್ತಾ ಇರುವ ಕೆಲಸ ಸಿಕ್ಕಿಲ್ಲ. ಕೆಲಸ ಸಿಗುವುದು ಅಂದ್ರೆ ಅಷ್ಟು ಸುಲಭವೇ? ಇನ್ನು ಕಡೆಯವಳಾದ ಶಿವಶಂಕರಿ ಪ್ಲಸ್ ಟೂ ನಲ್ಲಿ ಓದ್ತಿದ್ದಾಳೆ. ಹಬ್ಬ, ಅದೇನ್ ಬಿಸಿಲು, ಧಗೆ, ಶೆಕೆ ಬೇರೆ ಎನ್ನುತ್ತಾ ಹೆಗಲ ಮೇಲಿದ್ದ ಅಂಗವಸ್ತ್ರದಿಂದ ಕತ್ತಿನ ಬೆವರೊರೆಸಿಕೊಳ್ಳುತ್ತಾ ಸೀತಾರಾಮು ಒಳಗೆ ಬಂದು ಆರಾಮ್ ಕುರ್ಚಿಯಲ್ಲಿ ಕುಳಿತ. ಆನಂದಲಕ್ಷ್ಮಿ ಕೇಳಿದಳು, ಊಟ ಮಾಡ್ತೀಯಾ ಎಂದು. ಇಲ್ಲಪ್ಪ, ಈಗ ತಾನೇ ಯಶವಂತಪುರದಿಂದ ಗೋವಿಂದ ಶರ್ಮರ ಮನೆಯ ಗೃಹ ಪ್ರವೇಶದ ಕಾರ್ಯ ಮುಗಿಸಿ ಅಲ್ಲಿಯೇ ಊಟ ಮಾಡಿಕೊಂಡು ಇಲ್ಲಿಗೆ ಬರ್ತಿದ್ದೀನಿ ಎಂದ ಸೀತಾರಾಮು. ಸರಿ, ತಣ್ಣಗೆ ಗ್ರೇಪ್ ಜ್ಯೂಸ್ ಕುಡಿತೀಯಾ? ಹ್ಞೂ ಎಂದು ತಲೆ ಆಡಿಸಿದ. ಆನಂದಲಕ್ಷ್ಮಿ ಒಳಮನೆಗೆ ಹೋಗಿ ಫ್ರಿಜ್ನಿಂದ ಜ್ಯೂಸ್ ಬಾಟಲ್ ತೆಗೆದು ಅದರಿಂದ ಗ್ಲಾಸ್ ಲೋಟವೊಂದಕ್ಕೆ ರಸ ಬಗ್ಗಿಸಿ ಅದಕ್ಕೆ ಸ್ವಲ್ಪ ನೀರು ಸಕ್ಕರೆ ಬೆರೆಸಿ ತೆಗೆದುಕೊಂಡು ಬಂದು ಅವನ ಕೈಗೆ ನೀಡಿದಳು. ಯಾವಾಗ ಕಾಲೇಜು ಶುರು ಆಗೋದು, ಜ್ಯೂಸ್ ಕುಡಿಯುತ್ತಾ ಕೇಳಿದ. ಇನ್ನೇನು ಹದಿನೈದು ಇಪ್ಪತ್ತು ದಿನಗಳಷ್ಟೇ, ಆಮೇಲೆ ಯಥಾಪ್ರಕಾರ ಧಾವಂತದ ಜೀವನ. ಯಜಮಾನ್ರೇಗಿದ್ದಾರೆ? ಅವಳ ಮುಖವನ್ನೇ ನೋಡುತ್ತಾ ಕೇಳಿದ. ಇದ್ದಾರೆ, ಚೆನ್ನಾಗಿದ್ದಾರೆ ಎಂದು ಒತ್ತಿ ಹೇಳುತ್ತಾ ತನ್ನ ಧ್ವನಿಯಲ್ಲಿ ಬೇಸರ ಛಾಯೆಯನ್ನ ಮೂಡಿಸಿದಳು. ನಿರಾಶೆಯ ಮೋಡಗಳು ಅವಳ ಮುಖವನ್ನ ಆವರಿಸಿತ್ತು. ಶ್ರೀನಾಥ್ನನ್ನ ನೋಡಲು ಹೋಗಿದ್ಯಾ ಮೈಸೂರಿಗೆ ಎಂದು ಕೇಳಿದ. ಹೋದ್ ತಿಂಗಳು ಹೋಗಿದ್ನಲ್ಲ, ಕಾಗದ ಬರ್ದಿದ್ದಾನೆ. ಈ ತಿಂಗಳು ಕಡೆಯಲ್ಲಿ ಅಲ್ಲಿಗೆ ಹೋಗೋಣವೆಂದುಕೊಂಡಿದ್ದೇನೆ. ಮಗನ ನೆನಪಿನಲ್ಲಿ ಮೌನವಾದಳು. ಅವಳ ಮುಖದ ಮೇಲೆ ಹಚ್ಚುತ್ತಿದ್ದ ನೋವನ್ನ ಗಮನಿಸಿ ಸೀತಾರಾಮು ಹೇಳಿದ, ನೋಡು ಆನಂದಿ, ಸ್ತ್ರೀಗೆ ಓದು, ಉದ್ಯೋಗ, ಆರ್ಥಿಕ ಸಮಾನತೆ, ರಕ್ಷಣೆಗಾಗಿ ನ್ಯಾಯ, ಕಾನೂನು ಎಲ್ಲವೂ ಇದ್ರೂ ಅವಳು ಒಂದಲ್ಲ ಒಂದು ರೀತಿಯಲ್ಲಿ ಈ ಪ್ರಪಂಚದಲ್ಲಿ ವಂಚಿಸಲ್ಪಡುತ್ತಿದ್ದಾಳೆ. ಅಂದರೆ ಈ ಬಾಧ್ಯತೆ ಯಾರದು?
ಅವಳು ನೆಲ ನೋಡುತ್ತಾ ತನ್ನಲ್ಲೇ ಮುಗುಳ್ನಕ್ಕಳು. ನಗೆಯ ಹಿಂದೆ ನಿಟ್ಟುಸಿರು. ಸೀತಾರಾಮು ಮಾತನ್ನ ಮುಂದುವರಿಸುತ್ತಾ ಹೇಳತೊಡಗಿದ. ನಮ್ಮದು ಸಭ್ಯ ನಾಗರಿಕ ಸಮಾಜ ಅಂತ ಕರೆಯಲು ಸಾಧ್ಯವೇ? ಗೋವಿಂದ ಶರ್ಮರ ಮನೆಗೆ ಹೋಗಿದ್ನಲ್ಲ, ಅವರ ಎರಡನೇ ಮಗಳಿಗೆ ಕಳೆದ ತಿಂಗಳು ಮದುವೆ ಆಗಿತ್ತು. ಈಗ ಗಂಡನ ಮನೆಯಿಂದ ಹಿಂತಿರುಗಿ ತಾಯಿ ಮನೆಗೆ ಬಂದ್ಬಿಟ್ಟಿದ್ದಾಳೆ. ಅತ್ತೆ ಮನೆಯವರು ಐವತ್ತು ಸಾವಿರ ರೂಪಾಯಿ ವರದಕ್ಷಿಣೆ ಡಿಮ್ಯಾಂಡ್ ಮಾಡ್ತಿದ್ದಾರಂತೆ. ಆ ಹುಡುಗಿಯನ್ನ ಬಾಯಿಗೆ ಬಂದ ಹಾಗೆ ಬೈದು ಚಿತ್ರಹಿಂಸೆ ಕೊಟ್ಟು ಅಲ್ಲಿಂದ ಓಡಿಸಿದ್ದಾರಂತೆ. ವರದಕ್ಷಿಣೆ ತರೋವರೆಗೂ ಈ ಮನೆಗೆ ಕಾಲಿಡ್ಬೇಡ ಅಂದಿದ್ದಾರಂತೆ. ಈ ವಿಷಯ ಹೇಳ್ಕೊಂಡು ಶರ್ಮಾ ತುಂಬಾ ನೊಂದ್ಕೊಂಡ್ರು. ನಾನೇನೋ ಹಣ ಕೊಡಲು ತಯಾರು, ಆದ್ರೆ ನನ್ನ ಮಗಳು ಕಡಾಖಂಡಿತವಾಗಿ ಹೇಳ್ಬಿಟ್ಟಳು. ಆ ನಾಚಿಕೆಗೆಟ್ಟ ಬಂಡ ಜನರಿಗೆ ನಾವೇಕೆ ಹಣ ಕೊಡ್ಬೇಕು? ನಾನು ಆ ಅಯೋಗ್ಯನ ಜೊತೆ ಬಾಳಲು ತಯಾರಿಲ್ಲ ಎಂದು. ಅವಳ ಧೈರ್ಯವನ್ನ ಮೆಚ್ಚಬೇಕಾದದ್ದೇ. ಅವಳಿಗೆ ಒಳ್ಳೆಯ ಉದ್ಯೋಗವೇನೋ ಇದೆ, ಆದ್ರೆ ಈ ಸಮಸ್ಯೆಗೆ ಪರಿಹಾರ ಏನು ನನಗೇನು ತೋಚಿಲ್ಲ ಎಂದು ವ್ಯಥೆಪಟ್ರು. ಸಾಕಷ್ಟು ಸ್ಥಿತಿವಂತರಾದ ಅವರಿಗೆ ಈ ಗತಿ ಬಂದ್ರೆ ನನ್ನಂತವರ ಪಾಡು. ಮೂರು ಹೆಣ್ಮಕ್ಳಿದ್ದಾರೆ ಮದ್ವೆಗೆ, ಅವರ ಭವಿಷ್ಯದಲ್ಲಿ ಏನಿದೆಯೋ? ಅವನ ಕಂಗಳಲ್ಲಿ ವೇದನೆ ತುಂಬಿತ್ತು. ವರದಕ್ಷಿಣೆ ಕೇಳೋ ಗಂಡನ್ನ ಮದ್ವೆನೇ ಆಗ್ಬಾರ್ದು, ಕೋಪದಿಂದ ಹೇಳಿದಳು ಆನಂದಲಕ್ಷ್ಮಿ. ಹೇಳುವುದು ಸುಲಭ, ಮದುವೆ ಆಗದ ಹೆಣ್ಮಕ್ಳು ಮನೆಯಲ್ಲಿದ್ರೆ ತಂದೆ ತಾಯಂದಿರಿಗೆ ಎದೆ ಮೇಲೆ ಕೆಂಡದ ಒಲೆ ಇಟ್ಕೊಂಡ ಆಗಿರುತ್ತೆ. ಈ ದಿನಗಳಲ್ಲಿ ವೇದಿಕೆಯ ಮೇಲೆ ಚರ್ಚೆ ಉಪನ್ಯಾಸ ಎಷ್ಟು ಮಾಡಿದ್ರು, ಎಷ್ಟೇ ಕಾನೂನು ಸರ್ಕಾರ ಮಾಡಿದ್ರೂ ವರದಕ್ಷಿಣೆ ಇಲ್ಲದೆ ಹೆಣ್ಣಿಗೆ ಮದುವೆ ಆಗೋದು ಕಷ್ಟ. ವರದಕ್ಷಿಣೆ ತೆಗೆದುಕೊಳ್ಳೋರನ್ನು ಮದುವೆ ಮಾಡಿಕೊಳ್ಳಲ್ಲ ಎಂದು ಭೀಷ್ಮ ಪ್ರತಿಜ್ಞೆ ಮಾಡಿದ್ರೆ ಆ ಹೆಣ್ಣು ವೃದ್ಧ ಕನ್ಯೆಯಾಗಿ ಉಳಿದ್ಬಿಡ್ತಾಳೆ. ನನ್ನ ಮಕ್ಕಳು ಏನಂತಾರೆ ಗೊತ್ತಾ? ಅಪ್ಪ, ಹೆಣ್ಣಿಗೆ ಮದುವೆಯೇ ಪರಮ ಗುರಿಯಲ್ಲ. ನಾವ್ ಹೇಗೋ ಯಾವ್ದಾದ್ರೂ ಉದ್ಯೋಗ ದೊರಕಿಸ್ಕೊಂಡು ಸಂಪಾದನೆ ಮಾಡಿ ನಮ್ಮನ್ನ ರಕ್ಷಿಸ್ಕೊಳ್ತೀವಿ, ನಿಮ್ಮನ್ನೂ ಸಹ ನೋಡ್ಕೋತೀವಿ, ನೀವೇನು ಯೋಚನೆ ಮಾಡಬೇಡಿ. ಕಾಲ ಬೇರೆ ದುಬಾರಿ, ಚಿಕ್ಕ ಪುಟ್ಟ ಕೆಲಸದಲ್ಲಿರೋರನ್ನ ಕಟ್ಕೊಂಡು ಕಷ್ಟಪಡಕ್ಕೆ ಆಗಲ್ಲ. ಸಂಸಾರ, ಮಕ್ಕಳು ಎಂದು ಅನೇಕ ಜವಾಬ್ದಾರಿಗಳಿರುತ್ತವೆ. ಒಳ್ಳೆಯ ಸ್ಥಿತಿವಂತ ಗಂಡುಗಳು ಸಿಗೋದಿಲ್ಲ. ಅದಕ್ಕೆ ಮದ್ವೆನೇ ಬೇಡ. ತಮಾಷೆ ಅಂತ ತಿಳ್ಕೊಬೇಡಪ್ಪ, ಇದು ಸತ್ಯವಾದ ಮಾತು ಎಂದು. ಅವರುಗಳು ಹೀಗೆ ಹೇಳ್ತಾರೆ ಅಂತ ಸುಮ್ಮನಿರಕ್ಕಾಗುತ್ತೆಯೇ? ನನ್ನ ಪ್ರಯತ್ನ ನಾನು ಮಾಡ್ತಿದ್ದೀನಿ. ಎರಡು ಮೂರು ವರ್ಷಗಳಿಂದ ಗಂಡುಗಳಿಗಾಗಿ ತಿಳಿದವರಿಗೆಲ್ಲ ಹೇಳಿದ್ದೀನಿ. ನೋಡಿದ ವರಗಳು ನಮ್ಗೆ ಸರಿ ಬರ್ತಿಲ್ಲ. ಹೆಣ್ಣಿನ ಕಡೆಯವರಿಗೆ ಈ ಮದ್ವೆ ಅನ್ನೋದು I A S ಪರೀಕ್ಷೆ, ಕಾಂಪಿಟೇಟಿವ್ ಪರೀಕ್ಷೆಗಳ ತರಹ ಆಗ್ಬಿಟ್ಟಿದೆ. ನಮ್ಮ ಸಮಾಜದಲ್ಲಿ ಇರೋದು ಎರಡೇ ವರ್ಗ. ಶೋಷಣೆ ಮಾಡುವವರು ಒಂದು ವರ್ಗವಾದ್ರೆ ಮತ್ತೊಂದು ಶೋಷಣೆಗೊಳಗಾದವರು. ಮನುಷ್ಯರಲ್ಲಿ ಮಾನಸಿಕ ಪರಿಪಕ್ವತೆ ಬಾರದಿರುವಷ್ಟು ಕಾಲವು ಯಾವ ವಿಧವಾದ ಚರ್ಚೆ, ನಿಯಮಗಳು ಈ ವ್ಯವಸ್ಥೆಯನ್ನು ಬದಲಾಯಿಸಲಾರವು. ಸೀತಾರಾಮು ದೀರ್ಘ ಭಾಷಣವನ್ನೇ ಮಾಡಿದಂತಿತ್ತು. ಜ್ಯೂಸ್ ಕುಡಿದು ಲೋಟ ನೆಲದ ಮೇಲಿಟ್ಟ. ಅಲ್ಲ ಸೀತಾರಾಮು, ನೀನು ದೈವಭಕ್ತ, ದೇವಿ ಉಪಾಸಕ, ದೇವರಿಗೆಲ್ಲ ವರ್ಷಕ್ಕೊಮ್ಮೆ ಕಲ್ಯಾಣ ಮಾಡಿಸ್ತೀಯ, ಸೀತಾ ಕಲ್ಯಾಣ, ಪದ್ಮಾವತಿ ಕಲ್ಯಾಣ ಮಾಡಿಸ್ತೀಯ, ನೋಡ್ತಿರು ಎಂದಳು ತಮಾಷೆಯ ಸ್ವರದಲ್ಲಿ. ನಿನಗೆ ತಮಾಷೆ, ನನಗೆ ಪ್ರಾಣ ಸಂಕಟ. ನನ್ನ ಮಕ್ಕಳು ತಮಾಷೆ ಮಾಡ್ತಿರ್ತಾರೆ, ಬಹಳ ಕಿಲಾಡಿಗಳು ಅವರು. ಭುವನೇಶ್ವರಿ ಹೇಳ್ತಾಳೆ, ಅಪ್ಪ, ವರದಕ್ಷಿಣೆ ಬಿಲ್ಲನ್ನ ಮುರಿಯೋದಕ್ಕೆ ರಾಮ ಬಾರದಿದ್ರು ಪರವಾಗಿಲ್ಲ, ನಮ್ಮನ್ನ ಎತ್ತಿಕೊಂಡು ಹೋಗೋಕೆ ರಾವಣನಾದ್ರೂ ಬರಬಾರ್ದೆ ಅಂತ. ಇದಕ್ಕೆ ನಗಬೇಕು, ಹೊಳಬೇಕು. ಆನಂದಲಕ್ಷ್ಮಿಗೆ ಇದನ್ನ ಕೇಳಿ ಬಹಳ ನಗು ಬಂತು. ಸೀತಾರಾಮು ಸಹ ನಕ್ಕು ಸುಮ್ಮನಾದ.
ಅವನು ಸುಮ್ಮನಾದದ್ದನ್ನ ಕಂಡು ಅವನನ್ನ ಉತ್ತೇಜಿಸುವಂತೆ ಹೇಳಿದಳು. ಅಲ್ಲ, ಹೆಣ್ಮಕ್ಳಿಗೆ ಮದುವೆ ಮಾಡಲೇಬೇಕು ಎಂದು ಹಿರಿಯರು ಯಾಕೆ ಆತಂಕ ಆತುರ ಪಡ್ತಾರೆ? ಗಂಡು ಮಕ್ಕಳ ತಂದೆ ತಾಯಿಗಳಿಗೆ ಈ ರೀತಿಯ ಅವಸರ ಆತಂಕಗಳಿರೋದಿಲ್ವೇ? ಸರಿ, ಮದುವೆಗಾಗಿ ಬಹಳ ಪ್ರಯತ್ನ ಪಟ್ಟರು ಫಲ ಸಿಗದೆ ಹೋದಲ್ಲಿ ತಲೆ ಚಚ್ಚಿಕೊಳ್ಳಲು ಸಾಧ್ಯವೇ? ಹೆಣ್ಣು ಹುಡುಗಿಯರಿಗೆ ಒಳ್ಳೆಯ ಶಿಕ್ಷಣ ಕೊಡಿಸಿ ಅವರು ಉದ್ಯೋಗ ದೊರಕಿಸಿಕೊಳ್ಳುವುದಾದ್ರೆ ಅಷ್ಟೇ ಸಂತೋಷ. ಹುಡುಗಿಯರು ತಮ್ಮನ್ನ ತಾವು ಕಾಪಾಡಿಕೊಳ್ಳುವಂತಾದ್ರೆ ಸಾಕಲ್ವೇ? ಮದುವೆ ಮಾಡ್ಕೊಂಡು ಎಷ್ಟು ಹೆಂಗಸರು ನೆಮ್ಮದಿ ಕಂಡಿದ್ದಾರೆ. ನನ್ನದೇ ಉದಾಹರಣೆಗೆ ತಗೋ. ನಾನು ಏನ್ ಸುಖ ಕಂಡೆ? ಬರೀ ಕಹಿ ನುಂಗ್ತಿಲ್ವೇ? ಎಷ್ಟು ಗೋಳು. ಮೊದಲೇ ನೊಂದಿದ್ದಾಳೆ, ಈಗ ಸುಮ್ಮನೆ ಅವಳ ಮನ ಕಲಕಿದಂತಾಯ್ತು ಎಂದುಕೊಂಡ. ಸೀತಾರಾಮು ವೇದಾಂತಿಯಂತೆ ಹೇಳಿದ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬನಿಗೂ ನೋವು ದುಃಖ ಉಂಟಾಗುತ್ತೆ. ಅದನ್ನ ಅನುಭವಿಸಿಯೇ ತೀರ್ಬೇಕು. ಕೈಗಡಿಯಾರ ನೋಡಿಕೊಳ್ಳುತ್ತಾ ಹೊತ್ತಾಯ್ತು, ನಾ ಬರ್ತೀನಿ ಎಂದು ಎದ್ದು ನಿಂತ. ಗೇಟಿನವರೆಗೂ ನಡೆದು ಅವನನ್ನ ಬೀಳ್ಕೊಟ್ಟಳು. ಸೈಕಲ್ನಲ್ಲಿ ಅವನು ಹೋಗುವುದನ್ನೇ ನೋಡ್ತಾ ಇದ್ರೂ ಮನಸ್ಸು ಅವನು ಆಡಿ ಹೋದ ಮಾತುಗಳನ್ನೇ ಮೆಲುಕು ಹಾಕ್ತಿತ್ತು. ಹೃದಯದಲ್ಲಿ ಏನೋ ಅಶಾಂತಿ. ತಾನು ಬದುಕಿರುವೆನೋ ಸತ್ತಿರುವೆನೋ ಎಂದು ಅವಳಲ್ಲಿ ಪ್ರಶ್ನೆ ಎದ್ದಿತು. ಮೆಲ್ಲನೆ ಹೆಜ್ಜೆ ಹಾಕುತ್ತಾ ರೂಮಿಗೆ ಬಂದು ಮಂಚದ ಮೇಲೆ ಉರುಳಿಕೊಂಡಳು. ಎದೆಯ ಮೇಲೆ ಕಹಿ ನೆನಪಿನ ದಾಳಿ. ಕಲ್ಯಾಣ, ಈ ಮೂರಕ್ಷರದ ಶಬ್ದ ಎಷ್ಟು ಸುಂದರ. ಅದನ್ನ ವಿವಾಹ, ಮದುವೆ ಅಂತ ಕರೆದ್ರೂ ಚೆನ್ನವೇ. ಆದ್ರೆ ಸ್ವಾರ್ಥಭರಿತ ಧಾವಂತದ ಜನಗಳಿಂದ ಈ ಶುಭವಾದ ಶಬ್ದ ಎಷ್ಟು ಅರ್ಥಹೀನ ಎನಿಸಿದೆ. ಹನ್ನೆರಡು ವರ್ಷಗಳ ಹಿಂದೆ ತಾನೂ ಸಹ ಸುಂದರ ಆಸೆ, ಕನಸು, ಕಲ್ಪನೆಗಳೊಂದಿಗೆ ಶೇಷಾದ್ರಿಯನ್ನ ಮದುವೆಯಾದೆ. ಕೆಲವೇ ದಿನಗಳಲ್ಲಿ ತನ್ನ ಆಸೆಗಳೆಲ್ಲ ಛಿದ್ರವಾದವು. ಯಾವಾಗ ಯಾರು ಯಾವ ರೀತಿ ಬದಲಾಗುವರೋ ಗೊತ್ತಾಗದ ಈ ಬದಲಾಗುವ ಪ್ರಪಂಚದಲ್ಲಿ ವಿವಾಹದ ಹೆಸರಿನಲ್ಲಿ ಒಬ್ಬ ಮನುಷ್ಯನೊಡನೆ ಶಾಶ್ವತ ಸಂಬಂಧ ಕೋರುವುದು ಎಷ್ಟು ವಿಚಿತ್ರ. ಜೀವನದಲ್ಲಿ ತಮ್ಮ ಇಷ್ಟಗಳಿಗೆ ಅಭಿರುಚಿಗಳಿಗೆ ತಕ್ಕಂತೆ ಬದುಕುವುದು ಯಾರಿಗೂ ಸಾಧ್ಯವಿಲ್ವೇನೋ. ಪ್ರತಿ ಹಂತದಲ್ಲೂ ವಿರುದ್ಧ ವಾತಾವರಣವೇ ಎದುರಾಗುವುದೇನೋ. ಮೂರು ಮಕ್ಕಳಲ್ಲಿ ಹಿರಿಯವಳಾದ ತನಗೆ ಮದುವೆ ಮಾಡಲು ಅಪ್ಪ ತುಂಬಾ ಕಷ್ಟಪಟ್ಟಿದ್ರು. ಮೂಲ ನಕ್ಷತ್ರದಲ್ಲಿ ಜನಿಸಿದ ತನಗೆ ಮಾವ ಇರದ ಮನೆಯ ಸಂಬಂಧವೇ ಸಿಗ್ಬೇಕು ಎಂದು ಶಾಸ್ತ್ರದಲ್ಲಿ ಹೇಳಿದಂತೆ ಅಂತಹ ಸಂಬಂಧಕ್ಕಾಗಿ ಪ್ರಯತ್ನ ಪಟ್ರು. ಅತಿ ಸುಂದರಿ ಅಲ್ಲದೆ ಇದ್ರೂ ಆಕರ್ಷಕ ವ್ಯಕ್ತಿತ್ವ ತನ್ನದಾಗಿತ್ತು. ಎಂಎಸ್ಸಿ ಮುಗಿಸಿ ಕಾಲೇಜೊಂದರಲ್ಲಿ ಕೆಮಿಸ್ಟ್ರಿ ಲೆಕ್ಚರರ್ ಆಗಿ ಕೆಲಸ ಮಾಡ್ತಿದ್ದೆ. ಅದ್ಯಾಕೋ ನನಗೆ ಕಂಕಣ ಬಲ ಸುಲಭವಾಗಿ ಒದಗಿ ಬರಲಿಲ್ಲ. ವಯಸ್ಸು ಮೂವತ್ತು ದಾಟಿದಾಗ ಅಪ್ಪ ತುಂಬಾ ಆತಂಕ ಪಡತೊಡಗಿದ್ರು. ಆದರೆ ಹೆಣ್ಣು ಗಂಡಿನ ಜಾತಕಗಳು ಒಂದಿಯೇ ತೀರ್ಬೇಕೆಂಬ ಹಠ. ಒಂದೆರಡು ವರಗಳು ತನಗೆ ಒಪ್ಪಿಗೆ ಆದ್ರೂ ಜಾತಕ ಸರಿ ಹೊಂದದ ಕಾರಣವಾಗಿ ಅಪ್ಪ ಆ ಸಂಬಂಧಗಳನ್ನ ತಿರಸ್ಕರಿಸಿದ್ರು. ತನ್ನ ಗೆಳತಿಯರಿಗೆಲ್ಲ ವಿವಾಹವಾಗಿ ಒಂದೆರಡು ಮಕ್ಕಳ ತಾಯಂದಿರಾಗಿರುವಾಗ ತಾನು ಮಾತ್ರ ಇನ್ನೂ ಹೀಗೆ ಕನ್ಯೆಯಾಗಿ ಉಳಿದಿರುವುದು ತುಂಬಾ ಮುಜುಗರವಾಗಿತ್ತು. ವಿವಾಹದ ವ್ಯವಸ್ಥೆಯ ಬಗ್ಗೆ ತನಗೆ ನಂಬಿಕೆ ನಶಿಸತೊಡಗಿತ್ತು. ಅಪ್ಪ ಹತಾಶೆಯಿಂದಿದ್ದಾಗ ಈ ಸಂಬಂಧ ಒದಗಿ ಬಂತು. ಶೇಷಾದ್ರಿಯ ಹಾಗೂ ತನ್ನ ಜಾತಕಗಳ ಹೊಂದಾಣಿಕೆಯಾಗಿ ಅವನಿಗೆ ತಂದೆ ಇಲ್ಲದೆ ಇರುವುದರಿಂದ ಈ ಸಂಬಂಧ ಪ್ರಶಸ್ತವಾಗಿ ತೋರಿತು ಅಪ್ಪನಿಗೆ. ಶೇಷಾದ್ರಿ ಕಮಲಮ್ಮನವರ ಒಬ್ಬನೇ ಮಗ. ಎಲೆಕ್ಟ್ರಿಸಿಟಿ ಬೋರ್ಡ್ನಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿದ್ದ. ಏರ್ತಾ ಇರುವ ವಯಸ್ಸು, ಆದಷ್ಟು ಬೇಗ ಜೀವನದಲ್ಲಿ ಸೆಟಲ್ ಆಗಬೇಕೆಂಬ ಹಂಬಲ, ಇಂತಹ ಅವಕಾಶ ಮುಂದೆ ಬಾರದೆ ಹೋಗಬಹುದೆಂಬ ಭಯ.
ಅಪ್ಪನಿಗೆ ಎದುರು ಹೇಳಲಾಗದ ಸ್ಥಿತಿ. ಈ ಎಲ್ಲ ಕಾರಣಗಳಿಂದ ಆತನನ್ನ ವರಿಸಲು ಸಿದ್ಧಳಾದೆ. ಹೊರನೋಟದಿಂದ ಒಬ್ಬ ವ್ಯಕ್ತಿಯ ಅಂತರಂಗವನ್ನ ಕಂಡುಕೊಳ್ಳುವ ಬಗೆಯಾದ್ರೂ ಹೇಗೆ? ಹೆಣ್ಣಿಗೆ ಬುದ್ಧಿ, ಮುಂದಾಲೋಚನೆ ಎಲ್ಲ ಇದ್ರೂ ಸರಿಯಾದ ಬಾಳ ಸಂಗಾತಿಯ ಆಯ್ಕೆಯ ವಿಷಯದಲ್ಲಿ ಸೋಲುತ್ತಾಳೆ. ಅವನೊಂದಿಗೆ ತನ್ನ ಮದುವೆ ನಡೆದೋಯ್ತು. ಗಂಡನ ಮನೆಗೆ ಹೋದಾಗ ಅತ್ತೆ ಹೇಳಿದ್ರು, ಲಕ್ಷ್ಮಿ, ಶೇಷಾದ್ರಿಗೆ ಸ್ವಲ್ಪ ಮುಂಗೋಪ, ಒಮ್ಮೊಮ್ಮೆ ಕೋಪದ ಭರದಲ್ಲಿ ಸಿಕ್ಕಾಪಟ್ಟೆ ಕೂಗಾಡ್ತಾನೆ. ಅವನು ಚಿಕ್ಕಂದಿನಿಂದ ಹೀಗೆ, ನೀನು ಅವನೊಂದಿಗೆ ಅನುಸರಿಸ್ಕೊಂಡು ಹೋಗು. ತನ್ನನ್ನ ಆ ಮನೆಗೆ ಬಿಡಲು ಬಂದ ಅಪ್ಪ ಅಮ್ಮ ಬಹಳ ದೊಡ್ಡಸ್ತಿಕೆಯಿಂದ ಹೇಳಿದ್ರು, ನಮ್ಮ ಮಗಳು ತುಂಬಾ ಸಹನಾಮಯಿ, ಅಡ್ಜಸ್ಟ್ ಮಾಡ್ಕೋತಾಳೆ ಬಿಡಿ ಎಂದು. ತಮ್ಮ ಜವಾಬ್ದಾರಿ ತೀರಿತು, ಇನ್ನು ನೀನುಂಟು ನಿನ್ನ ಗಂಡನ ಮನೆ ಉಂಟು ಅನ್ನುವ ರೀತಿಯಲ್ಲಿ. ಮೊದಲ ರಾತ್ರಿ ಶೇಷಾದ್ರಿ ತನ್ನನ್ನ ವಿಸ್ಕಿ ಕುಡಿಯುತ್ತಾ ಸಿಗರೇಟ್ ಸೇದುತ್ತಾ ಎದುರುಗೊಂಡಿದ್ದ. ತಾನು ಗಾಬರಿಗೊಂಡಿದ್ದೆ. ಇದೇನು ಕೆಟ್ಟ ಚಟ ಅಲ್ಲ, ಸುಮ್ಮನೆ ಮೂಡ್ ಬರೋದಕ್ಕೆ ಎಂದು ಮಾತು ತೇಲಿಸಿದ್ದ. ಆದರೆ ಅದು ಸುಳ್ಳೆಂದು ಕ್ರಮೇಣ ತಿಳಿಯಿತು. ಆತನಲ್ಲಿ ನಯವಾದ ಕೋಮಲವಾದ ಭಾವನೆಗಳೇ ಇರಲಿಲ್ಲ. ಆತನ ದೃಷ್ಟಿಯಲ್ಲಿ ಸ್ತ್ರೀ ಒಂದು ಭೋಗದ ವಸ್ತು ಅಷ್ಟೇ. ರಾಕ್ಷಸನಂತೆ ಒರಟಾಗಿ ವರ್ತಿಸಿದಾಗ ತನಗೆ ದುಃಖ ಒತ್ತರಿಸಿ ಬಂದಿತ್ತು. ತಾನು ಊಹಿಸಿಕೊಂಡ ಜೀವನ ತನ್ನ ಕೈಯಿಂದ ಜಾರಿ ಹೋದ ಅನುಭವ ಅಂದೇ ಉಂಟಾಯಿತು. ತಾನು ಆನಂದಲಕ್ಷ್ಮಿ ಆಗದೆ ವಿಷಾದ ಲಕ್ಷ್ಮಿ ಆದೆ. ಹೃದಯ ಬೇನೆಯಿಂದ ನರಳುತ್ತಾ ಇದ್ದ ಅತ್ತೆ ಬಹಳ ಕಾಲ ಬದುಕಲಿಲ್ಲ. ಮೂರು ತಿಂಗಳಲ್ಲಿ ಹೃದಯಾಘಾತದಿಂದ ತೀರಿಕೊಂಡ್ರು. ತನಗಿದ್ದ ಒಂದು ಮಾನಸಿಕ ಬೆಂಬಲವೂ ಇಲ್ಲದಂತಾಯಿತು. ತಾಯಿ ಸತ್ತ ನಂತರ ಮಗನಿಗೆ ಇನ್ನೂ ಸ್ವೇಚ್ಛೆ ಆಯಿತು. ಕುಡಿಯುವುದನ್ನ ಇನ್ನೂ ಹೆಚ್ಚಿಸಿದ. ನಯವಾಗಿ ಬುದ್ಧಿ ಹೇಳಿ ನೋಡಿದೆ. ತಿದ್ದಲು ಪ್ರಯತ್ನಿಸಿದಷ್ಟು ಮನುಷ್ಯ ಮತ್ತಷ್ಟು ವಕ್ರನಾಗುವ ಸಂಭವವೇ ಹೆಚ್ಚು. ಹೆಂಡತಿಯನ್ನ ಖುಷಿಯಿಂದಿರಿಸಬೇಕು, ಅವಳೊಡನೆ ನಾಲ್ಕಾರು ಸ್ಥಳಗಳನ್ನ ಸುತ್ತಿ ಬರಬೇಕು, ಅವಳ ಅಭಿಷ್ಟಗಳೇನು ಎಂದು ತಿಳಿಯಬೇಕು. ಹೀಗೆ ಭಾವನೆಗಳೇ ಅವನಿಗೆ ಬರ್ತಿರ್ಲಿಲ್ಲ. ದಾಂಪತ್ಯ ಜೀವನದ ಬಗೆಗಿದ್ದ ತನ್ನ ನಂಬಿಕೆ ಭರವಸೆಗಳಿಗೆ ತಣ್ಣೀರೆರಚಿದಂತಾಯ್ತು. ಹೀಗಿರುವಾಗಲೇ ಬಸಿರಾಗ್ಬೇಕೆ? ಬಾಣತನಕ್ಕೆ ತವರು ಮನೆಗೆ ಹೋದಾಗ್ಲೂ ತಂದೆ ತಾಯಿಗಳ ಬಳಿ ತನ್ನ ನೋವು ಕಷ್ಟಗಳನ್ನ ಹೇಳಿಕೊಳ್ಳಲು ಇಷ್ಟಪಡಲಿಲ್ಲ. ಪುಟ್ಟ ಶ್ರೀನಾಥ ತನ್ನ ಹೊಟ್ಟೆಯನ್ನ ಕೊಯ್ದ ನಂತರವೇ ಹೊರ ಬಂದದ್ದು. ಆ ಮುದ್ದು ಶಿಶು ತನ್ನ ಬೆಂದ ಹೃದಯಕ್ಕೆ ತಂಪೆರೆಯಿತು. ನಾಲ್ಕು ತಿಂಗಳ ನಂತರ ಗಂಡನ ಮನೆಗೆ ಬಂದಾಗ ಆತ ಯದ್ವಾ ತದ್ವಾ ಬದಲಾಗ್ಬಿಟ್ಟಿದ್ದ. ಕಾಲೇಜಿಗೆ ಹೋಗಲಾರಂಭಿಸಿದಾಗ ಮಗುವನ್ನ ತಾಯಿಯ ಬಳಿ ಬಿಡ್ಬೇಕಾಯ್ತು. ಕಾಲ ಚಲಿಸುತ್ತಲೇ ಇರುತ್ತೆ, ಚಲಿಸದಿರುವಂತೆ ಕಾಣುತ್ತೆ. ಗರ್ಭಕೋಶದಲ್ಲಿ ಏನೋ ತೊಂದರೆಯಾಗಿ ತನಗೆ ಮತ್ತೊಂದು ಶಸ್ತ್ರಚಿಕಿತ್ಸೆ ಆಯಿತು. ಅದರಿಂದ ಚೇತರಿಸಿಕೊಳ್ಳಲು ತನಗೆ ಬಹಳ ಕಾಲವೇ ಬೇಕಾಯಿತು. ಈ ಮಧ್ಯೆ ತಮ್ಮ ತಂಗಿಯರಿಗೆ ಮದುವೆಯಾಗಿ ಅವರವರ ಸಂಸಾರಗಳಲ್ಲಿ ಮುಳುಗಿದ್ರು. ಶ್ರೀನಾಥನಿಗೆ ಎಂಟು ವಯಸ್ಸಾದಾಗ ಅಮ್ಮ ತೀರಿಕೊಂಡಳು. ಅವಳು ಸತ್ತ ಎಂಟೇ ತಿಂಗಳಿಗೆ ಅಪ್ಪ ಹಾರ್ಟ್ ಅಟ್ಯಾಕ್ನಿಂದ ತೀರಿಕೊಂಡ್ರು. ಆಗ ತನ್ನನ್ನ ಆದರಿಸಲು ಯಾರೂ ಇಲ್ಲವೆಂಬ ಅನಾಥ ಭಾವನೆ ಉಂಟಾಯಿತು. ಶೇಷಾದ್ರಿಗೆ ಶ್ರೀನಾಥನ ಮೇಲೆ ಅಕ್ಕರೆಯಾಗ್ಲಿ ಮಮತೆಯಾಗ್ಲಿ ಇರಲಿಲ್ಲ. ಆತನ ಕೆಟ್ಟ ಪ್ರಭಾವ ಮಗನ ಮೇಲೆ ಬೀಳಬಾರ್ದೆಂದು ಶ್ರೀನಾಥ್ನನ್ನು ಭವಿಷ್ಯದ ದೃಷ್ಟಿಯಿಂದ ಮೈಸೂರಿನ ರಾಮಕೃಷ್ಣಾಶ್ರಮದ ಶಾಲೆಗೆ ಸೇರಿಸಿದ್ದಾಯ್ತು. ಶ್ರೀನಾಥನಿಗೆ ಅಲ್ಲಿನ ವಾತಾವರಣ ತುಂಬಾ ಹಿಡಿಸಿತು. ಶೇಷಾದ್ರಿ ಈ ವಿಷಯದಲ್ಲಿ ಅಡ್ಡಿ ಬರಲಿಲ್ಲ. ಹೆಂಡತಿ ಮಗ ಎಂದು ಪ್ರೀತಿ ಅಭಿಮಾನಿಗಳಿದ್ರೆ ತಾನೆ. ತನ್ನ ಯಾಂತ್ರಿಕ ಜೀವನ ಮುಂದುವರೆದಿತ್ತು. ತನಗೂ ಒಂದು ಮನಸ್ಸಿದೆ ಎಂದು ಶೇಷಾದ್ರಿ ತನ್ನ ಬಗ್ಗೆ ಚಿಂತೆ ಮಾಡಲಿಲ್ಲ. ತನ್ನ ಅಸ್ತಿತ್ವದ ಬಗ್ಗೆ ಗಮನವಿಲ್ಲ. ಕೆಮಿಸ್ಟ್ರಿ ಲೆಕ್ಚರರ್ ಆದ ತನಗೆ ಮನುಷ್ಯ ಮನುಷ್ಯನ ನಡುವೆ ಆಕರ್ಷಣೆ ಹೊಂದಾಣಿಕೆಗೆ ಎಂತಹ ಕೆಮಿಸ್ಟ್ರಿ ಇರಬೇಕೆಂದು ತಿಳಿಯದೆ ಹೋಯಿತು. ತನ್ನ ಆರೋಗ್ಯವು ಇಂದಿನಂತೆ ಇರಲಿಲ್ಲ.
ಮತ್ತೆ ನಾಲ್ಕು ವರ್ಷಗಳು ಉರುಳಿದವು. ಮೊದಲೆಲ್ಲ ಹೊರಗೆ ಕುಡಿದು ಬರ್ತಿದ್ದ ಶೇಷಾದ್ರಿ ಈಗ ಮನೆಯಲ್ಲೇ ಕುಡಿಯಲು ಆರಂಭಿಸಿದ್ದ. ಇತ್ತೀಚೆಗೆ ಯಾರ್ಯಾರೋ ಸ್ನೇಹಿತರನ್ನ ಕರೆದುಕೊಂಡು ಬಂದು ವಾರಕ್ಕೊಮ್ಮೆ ಮೋಜಿನ ಪಾರ್ಟಿ ನಡೆಸ್ತಿದ್ದ. ಮಧ್ಯರಾತ್ರಿವರೆಗೂ ಕುಡಿತಾ ಕಾರ್ಡ್ಸ್ ಆಡೋದು, ಜೊತೆಗೆ ಅಬ್ಬರದ ಮಾತುಗಳು, ಕೇಕೆ, ಬೊಬ್ಬೆ. ತಾನು ಇದನ್ನ ಖಂಡಿಸಿದಾಗ ಬಾಯಿಗೆ ಬಂದ ಹಾಗೆ ಬೈದಿದ್ದ. ಬಾಯಿ ದುರ್ನಾತದ ಜೊತೆಗೆ ಹೊಲಸು ಮಾತುಗಳು. ಪುರುಷನೊಬ್ಬ ಸ್ತ್ರೀಯನ್ನ ಶಾರೀರಿಕವಾಗಿ ಮಾನಸಿಕವಾಗಿ ಚಿತ್ರಹಿಂಸೆಗೆ ಗುರಿ ಮಾಡ್ತಾನೆಂದ್ರೆ ಆ ಕ್ರೌರ್ಯ ಆತನಲ್ಲಿ ಅಕಸ್ಮಾತ್ತಾಗಿ ಬಂದದ್ದಲ್ಲ. ಚಿಕ್ಕಂದಿನಿಂದ ವಯಸ್ಸಿನ ಜೊತೆಗೆ ಕ್ರಮವಾಗಿ ಆ ದುರ್ಗುಣ ಆತನಲ್ಲಿ ಬೆಳೆಯುತ್ತಾ ಬರುತ್ತದೆ. ದೊಡ್ಡವನಾದ ನಂತರ ಅದೇ ಸ್ವಭಾವವಾಗುತ್ತೆ. ಅಹಂಭಾವ, ಪ್ರೇಮರಾಹಿತ್ಯ, ಅವಗಾಹನ ಲೋಪ ದಂಪತಿಗಳಲ್ಲಿ ಒಬ್ಬರಿಗೆ ಇದ್ರೂ ಆ ಸಂಸಾರದಲ್ಲಿ ಸುಖ ಶಾಂತಿ ಎಲ್ಲಿರಲು ಸಾಧ್ಯ? ಶರೀರದಲ್ಲಿ ಒಂದು ಭಾಗ ಕೆಲಸ ಮಾಡದೇ ಇದ್ರೂ ಜೀವನ ಸಾಗಿಸ್ಬೋದು. ಆದ್ರೆ ಮನಸ್ಸೇ ಸತ್ತೋದ್ರೆ? ತಾನು ಇಷ್ಟು ವರ್ಷಗಳು ಇವನೊಂದಿಗೆ ಹೇಗೆ ಬಾಳ್ದೆ ಎಂದು ಊಹಿಸುವುದೇ ಕಷ್ಟ. ಅದರ ಜೊತೆಗೆ ಆಶ್ಚರ್ಯವಾಗ್ತಿತ್ತು, ತಾನೇಕೆ ಈತನಿಂದ ಹಿಂಸೆ ಅವಮಾನಗಳನ್ನ ಪಡಬೇಕು? ಅನಿಶ್ಚಿತತೆ, ನೋವು, ಅತೃಪ್ತಿಗಳಿಂದ ತಾನೇಕೆ ನರಳಬೇಕು? ಈ ವಿಷ ನುಂಗುತ್ತಾ ನಿಟ್ಟುಸಿರು ಬಿಡುತ್ತಾ ಶೋಕ ಪಡುವುದು ತನಗೆ ಅನಿವಾರ್ಯವೇ? ತನ್ನ ಸಹನೆಯನ್ನ ಆತ ಬಲಹೀನತೆ ಎಂದು ಭಾವಿಸಿದ್ದಾನೆ. ತಾಳಿ ಕಟ್ಟಿದ ಬಂಧನಕ್ಕಾಗಿ ಕಟ್ಟು ಬಿದ್ದು ಪ್ರೇಮ ಕವಚ ಹೊದಿಸಿಕೊಂಡು ಬದುಕುತ್ತಿರುವೆನೆ? ನಾಲ್ಕು ಗೋಡೆಯೊಳಗಿನ ಮನೆ ವ್ಯವಹಾರ ಊರವರೆಲ್ಲ ಆಡಿಕೊಳ್ಳುವಂತಾಗುತ್ತಿದೆಂಬ ಭಯವೇ? ಈ ಸೆಂಟಿಮೆಂಟ್ಸ್ ಏಕೆ? ಪ್ರಾಯಶಃ ಹೆಣ್ಣಿಗೆ ಈ ರೀತಿಯ ಸೆಂಟಿಮೆಂಟ್ಸ್ ಇರುವುದರಿಂದಲೇ ಪುರುಷ ಅವಳ ಮೇಲೆ ಅಧಿಕಾರ ಮಾಡುತ್ತಲೇ ಬರುತ್ತಾನೆ. ಯಾವಾಗ್ಲೂ ಅವಳನ್ನ ಭಯದ ಸ್ಥಿತಿಯಲ್ಲೇ ಇಟ್ಟಿರ್ತಾನೆ. ಹೆಣ್ಣಿಗೆ ಈ ಭಯ ಏಕೆ? ಭಯ ಭಯ, ತನಗೇಕೆ ಈ ಭಯ? ಢನ್ ಢನ್ ಗಡಿಯಾರದಲ್ಲಿ ಐದು ಸಲ ಒಡೆದ ಸದ್ದು. ಆನಂದಲಕ್ಷ್ಮಿ ಗಡಿಬಿಡಿಯಿಂದ ಎದ್ದಳು. ಯೋಚನೆ ಮಾಡುತ್ತಲೇ ಅದೆಷ್ಟು ಸಮಯ ಮಲಗ್ಬಿಟ್ಟೆ ಎಂದುಕೊಂಡಳು. ಬಾತ್ರೂಮ್ಗೆ ಹೋಗಿ ಮುಖ ತೊಳೆದು ಬಂದು ಅಡುಗೆ ಮನೆಗೆ ಹೋಗಿ ಒಂದು ಕಪ್ ಕಾಫಿ ಮಾಡಿಕೊಂಡು ಕುಡಿದಳು. ಏಕಾಂಗಿತನ ಅಸಹನೀಯವೆನಿಸಿತು. ಸೀರೆ ಬದಲಿಸಿ ಮನೆಯ ಮುಂಬಾಗಿಲಿಗೆ ಬೀಗ ತಗುಲಿಸಿ ದೇವಸ್ಥಾನಕ್ಕೆ ಹೊರಟಳು. ದೇವಸ್ಥಾನದಲ್ಲಿ ಅಷ್ಟಾಗಿ ಜನಸಂದಣಿ ಇರಲಿಲ್ಲ. ದೇವಸ್ಥಾನದ ಪ್ರಾಂಗಣದ ಹಿಂಭಾಗದಲ್ಲಿ ಒಂದು ಹೂದೋಟವಿದೆ. ತೋಟದ ಮಧ್ಯೆ ಚಿಕ್ಕ ಮಂಟಪವಿದೆ. ಅಲ್ಲಿಗೆ ಹೋಗಿ ಸ್ವಲ್ಪ ಹೊತ್ತು ಕುಳಿತಳು. ಸೂರ್ಯಾಸ್ತಮಾನವಾಗಿದ್ರೂ ಇನ್ನೂ ಬೆಳಕಿತ್ತು. ಸಂಜೆಯ ತಂಗಾಳಿ ಹಿತವಾಗಿತ್ತು. ಆಕಾಶದಲ್ಲಿ ಹಕ್ಕಿಗಳು ಗುಂಪು ಗುಂಪಾಗಿ ಹಾರುತ್ತಾ ತಮ್ಮ ತಮ್ಮ ಗೂಡುಗಳನ್ನ ಸೇರಿಕೊಳ್ಳಲು ಧಾವಿಸ್ತಾ ಇದ್ದವು. ನಾನಾ ವಿಧ ಪುಷ್ಪಗಳು ತಮ್ಮ ಪರಿಮಳ ಬೀರ್ತಾ ಇದ್ದವು. ಸುತ್ತಮುತ್ತಲಿನ ದೃಶ್ಯ ನಯನ ಮನೋಹರವಾಗಿದ್ದು ವಾತಾವರಣ ಆಹ್ಲಾದಕರವಾಗಿತ್ತು. ಇಷ್ಟು ಸುಂದರ ಜಗತ್ತಿನಲ್ಲಿ ಅಷ್ಟೊಂದು ದುಃಖ ಏಕಿರ್ಬೇಕು? ಮನುಷ್ಯ ಏಕೆ ಕಷ್ಟಪಡುತ್ತಾನೆ? ತಿಳಿ ನೀರಿನಷ್ಟು ಸ್ವಚ್ಛವಾದ ಮನಸ್ಸಿನಿಂದ ಬಾಳಲು ಮನುಷ್ಯ ಏಕೆ ಕಲಿಯುವುದಿಲ್ಲ? ಸ್ವಲ್ಪ ಸ್ವಲ್ಪವಾಗಿ ಕತ್ತಲು ಆವರಿಸ್ತಿತ್ತು. ಬಾನಿನಲ್ಲಿ ನಕ್ಷತ್ರಗಳು ಕಾಣುತ್ತಿದ್ದವು. ಆನಂದಲಕ್ಷ್ಮಿಗೆ ಆ ಪ್ರಶಾಂತ ಸುಂದರ ಸ್ಥಳದಿಂದ ಏಳಲು ಮನಸ್ಸೇ ಬರಲಿಲ್ಲ. ಜನಗಳ ಗುಂಪೊಂದು ಅವಳು ಕುಳಿತಿದ್ದ ಕಡೆಗೆ ಬರ್ತಿತ್ತು. ವಿಧಿ ಇಲ್ಲದೆ ಎದ್ದು ದೇವಸ್ಥಾನದತ್ತ ನಡೆದಳು. ಶ್ರೀನಾಥನ ಹೆಸರಿನಲ್ಲಿ ಅರ್ಚನೆ ಮಾಡಿಸಿ ದೇವರಿಗೆ ಕೈ ಮುಗಿದು ಪ್ರದಕ್ಷಿಣೆ ಆಗ್ತಾ ಇರುವಾಗ ಹಿಂದಿನಿಂದ ಆನಂದಿ ಎಂದು ಯಾರೋ ಕರೆದಂತಾಯ್ತು. ಹಿಂತಿರುಗಿ ನೋಡಿದಾಗ ಸುನಂದ ತನ್ನ ಕಡೆಗೆ ಅವಸರವಾಗಿ ನಡೆದು ಬರ್ತಾ ಇದ್ದಳು. ಸುನಂದ ಆನಂದಲಕ್ಷ್ಮಿಯ ಬಾಲ್ಯ ಸ್ನೇಹಿತೆ. ಅವಳು ಡಿಗ್ರಿ ಮುಗಿದ ಬಳಿಕ ಬ್ಯಾಂಕ್ ಉದ್ಯೋಗ ದೊರಕಿಸಿಕೊಂಡು ನಂತರದ ಎರಡೇ ವರ್ಷಗಳಲ್ಲಿ ಮದುವೆಯಾಗಿ ಈಗ ಮೂರು ಮಕ್ಕಳ ತಾಯಿ. ಒಳ್ಳೆಯ ಗಂಡನನ್ನ ಪಡೆದ ಅದೃಷ್ಟವಂತೆ. ಅವಳು ಸಹ ಮಲ್ಲೇಶ್ವರಂ ಏರಿಯಾದಲ್ಲೇ ಇದ್ರೂ ಒಬ್ಬರನ್ನೊಬ್ರು ಭೇಟಿಯಾಗುವುದು ಅಪರೂಪ. ನಗರದ ಗಡಿಬಿಡಿ ಅವಸರ ಜೀವನದಲ್ಲಿ ಇದೆಲ್ಲ ಸಾಮಾನ್ಯ. ಸುನಂದ ಈಗಲೂ ಬ್ಯಾಂಕ್ ಕೆಲಸ ಬಿಟ್ಟಿಲ್ಲ. ಅವಳಿಗೆ ಗೆಳತಿಯ ಗೋಳಿನ ಜೀವನದ ಕತೆ ಗೊತ್ತು. ಸುನಂದಾಳ ಅಣ್ಣ ಪದ್ಮನಾಭನ್ ಒಳ್ಳೆಯ ವಕೀಲ. ಅವರ ಮನೆ ರಾಜಾಜಿ ನಗರದಲ್ಲಿದೆ. ನಾಲ್ಕು ವರ್ಷಗಳ ಹಿಂದೆ ತಂದೆ ತಾಯಿ ತೀರಿಕೊಂಡಾಗ ಶ್ರೀನಾಥ್ನನ್ನು ತನ್ನ ಮನೆಯ ವಾತಾವರಣದಲ್ಲಿ ಬೆಳೆಸಲು ಇಷ್ಟಪಡದೆ ಆನಂದಲಕ್ಷ್ಮಿ ಪರಿತಪಿಸ್ತಾ ಇದ್ದಾಗ ಈ ಪದ್ಮನಾಭನ್ ಅವರೇ ರಾಮಕೃಷ್ಣಾಶ್ರಮಕ್ಕೆ ಸೇರಿಸಲು ಸಲಹೆ ಕೊಟ್ಟಿದ್ರು. ಅವಳ ದಾಂಪತ್ಯ ಜೀವನದ ನೋವಿನ ಅಸಹನೀಯ ಸ್ಥಿತಿಯನ್ನ ಕುರಿತು ಅವರಿಗೆ ಅರಿವಿತ್ತು. ಆಗ ಆತ ಹೇಳಿದ್ರು, ನೋಡಮ್ಮ, ನಾನು ನಿರ್ದಯಿ ಅಂತ ತಿಳ್ಕೋಬೇಡ. ನೀನು ಹೀಗೆ ಕೊರಗುತ್ತಾ ಬಾಳುವುದರಲ್ಲಿ ಅರ್ಥವಿಲ್ಲ. ಈಗಿನ ಕಾಲದಲ್ಲಿ ಯಾರು ಯಾರಿಗಾಗಿಯೂ ಇಲ್ಲ. ನಿನ್ನ ಗಂಡನೇ ನಿನ್ನ ಬಗ್ಗೆ ಚಿಂತೆ ಮಾಡಲ್ಲ ಅಂದಮೇಲೆ ಬೇರೆಯವರು ಮಾಡ್ತಾರಾ? ಅಣ್ಣ, ತಮ್ಮ, ತಂಗಿ ಈ ಬಾಂಧವ್ಯ ಇದ್ರೂ ಅವರುಗಳು ನಿನಗಾಗಿ ಬಾಧೆ ಪಡುವುದಿಲ್ಲ. ಇನ್ನು ಬೇರೆ ಜನರು ನಿನ್ನನ್ನ ಅಪಾರ್ಥ ಮಾಡ್ಕೋತಾರೆ, ಟೀಕೆ ಮಾಡ್ತಾರೆ ಅಂತ ನೀನೇನೋ ಚಿಂತೆ ಮಾಡ್ಬೇಕಾಗಿಲ್ಲ. ಈ ಜನ ಒಳ್ಳೇದಕ್ಕೂ ನಗ್ತಾರೆ, ಕೆಟ್ಟದ್ದಕ್ಕೂ ನಗ್ತಾರೆ. ನಿನ್ನ ಆತ್ಮಸಾಕ್ಷಿಯ ಪ್ರಕಾರ ನಡೆದುಕೋ. ನಿನ್ನ ಗಂಡ ನಿನ್ನನ್ನ ಲೆಕ್ಕಿಸದೆ ಆರಾಮಾಗಿರುವಾಗ ನೀನ್ ಮಾತ್ರ ನೊಂದ್ಕೊಂಡು ಒದ್ದಾಡೋದ್ರಲ್ಲಿ ಏನಾದ್ರೂ ಅರ್ಥವಿದೆಯೇ? ಒಂದು ಅನುಬಂಧ ಬಾಂಧವ್ಯ ಕುರಿತು ಯಾವಾಗ ಚಿಂತೆ ಮಾಡೋದು ಅಂದ್ರೆ ಅದನ್ನ ಇಂಪ್ರೂವ್ ಮಾಡ್ಬೋದೆಂಬ ಸ್ಕೋಪ್ ಇದ್ದಾಗ. ಅದು ತೀರಾ ಹದಗೆಟ್ಟಿದ್ರೆ ಚೆನ್ನಾಗಿ ಯೋಚಿಸು, ನಿರ್ಧಾರ ನಿನ್ನದು. ಅವಳಿಗೆ ಆಗ ಅನ್ಸಿತ್ತು, ಇದೇನು ಇಷ್ಟು ಕಟುವಾಗಿ ಮಾತಾಡ್ತಾರಲ್ಲ ಎಂದು. ಗೆಳತಿಯರಿಬ್ಬರು ಪರಸ್ಪರ ಕುಶಲೋಪರಿ ವಿಚಾರಿಸಿಕೊಂಡ ನಂತರ ಸುನಂದ ಆನಂದಲಕ್ಷ್ಮಿಯನ್ನ ಕೇಳಿದಳು, ನಿಮ್ಮ ಕಾಲೇಜಿನಲ್ಲಿ ಡೇವಿಡ್ ಮನೋಹರ್ ಅಂತ ಎಕನಾಮಿಕ್ಸ್ ಲೆಕ್ಚರ್ ಇದ್ದಾರಾ? ಹೌದು ಇದ್ದಾರೆ. ಏನ್ ಸಮಾಚಾರ? ಆಶ್ಚರ್ಯದಿಂದ ಹುಬ್ಬೇರಿಸಿ ಕೇಳಿದಳು ಆನಂದಲಕ್ಷ್ಮಿ. ಇಬ್ಬರು ಈಗ ದೇವಸ್ಥಾನದ ಮುಂಭಾಗಕ್ಕೆ ಬಂದು ಅಲ್ಲಿದ್ದ ಮೆಟ್ಟಿಲಿನ ಮೇಲೆ ಕುಳಿತರು. ನಮ್ಮ ಬ್ಯಾಂಕ್ನಲ್ಲಿ ಶಶಿಕಲಾ ಅಂತ ಇದ್ದಾಳೆ. ಕೆಲಸಕ್ಕೆ ಸೇರಿ ಮೂರು ವರ್ಷಗಳಾಗಿವೆ. ಅವಳು ಈ ಡೇವಿಡ್ನ ಲವ್ ಮಾಡಿದ್ದಾಳಂತೆ. ಸದ್ಯದಲ್ಲೇ ಇಬ್ರು ಮದ್ವೆ ಆಗ್ತಾರಂತೆ. ಇವಳು ಬ್ರಾಹ್ಮಣಳು, ಅವನು ಕ್ರಿಶ್ಚಿಯನ್. ಮದ್ವೆ ಆಗ್ಲಿ ಬಿಡು, ಒಟ್ನಲ್ಲಿ ಅವರಿಬ್ರು ಸಂತೋಷವಾಗಿದ್ರೆ ಸಾಕು, ನಿರ್ವಿಕಾರವಾಗಿ ನುಡಿದಳು ಆನಂದಲಕ್ಷ್ಮಿ. ಇಂತಹ ವಿಷಯವನ್ನ ಎಷ್ಟು ಸಾಧಾರಣವಾಗಿ ಸುಲಭವಾಗಿ ಮಾತಾಡ್ತಾಳಲ್ಲ ಎಂದು ಸುನಂದಾಳಿಗೆ ಅವಳ ಬಗ್ಗೆ ಅಚ್ಚರಿಯಾಯಿತು. ಅಲ್ಲ ಆನಂದಿ, ನಮ್ಮ ಬ್ರಾಹ್ಮಣ ಹುಡುಗಿಯರೆಲ್ಲ ಹೀಗೆ ಬೇರೆ ಜಾತಿ ಧರ್ಮದ ಹುಡುಗರನ್ನ ಮದ್ವೆ ಮಾಡ್ಕೊಳ್ತಿದ್ರೆ ಬ್ರಾಹ್ಮಣರ ಬಗ್ಗೆ ಇತರ ಜಾತಿ ಧರ್ಮದವರು ಯಾವ ಅಭಿಪ್ರಾಯ ಪಡ್ತಾರೆ? ಅವರು ಏನಂದ್ಕೊಂಡ್ರು ಹೀಗೇನಾಯ್ತು? ನೀನು ಓದಿದವಳಾಗಿ ಪ್ರಪಂಚ ಜ್ಞಾನವಿದ್ದು ಈ ರೀತಿ ಮಾತಾಡ್ತಿದೀಯಲ್ಲ ಎಂದು ನನಗೆ ಆಶ್ಚರ್ಯ. ನಮ್ಮ ಜಾತಿಯವರು ಸ್ವಲ್ಪ ವಿಶಾಲ ಮನೋಭಾವದವರಾಗಿದ್ದಿದ್ರೆ ವಿವಾಹ ಅನ್ನುವುದು ಇಷ್ಟೊಂದು ಕಠಿಣ ಸಮಸ್ಯೆ ಅನ್ನಿಸ್ತಿರ್ಲಿಲ್ಲ. ಗಂಡಿನ ಕಡೆಯವರ, ಅದರಲ್ಲೂ ಮಧ್ಯಮ ವರ್ಗದ ಜನಗಳ ದುರಾಸೆ, ಕ್ಷುಲ್ಲಕ ಬುದ್ಧಿ, ಅಹಂಕಾರದಿಂದಾಗಿ ಹೆಣ್ಣು ಮಕ್ಕಳಿಗೆ ಸಲೀಸಾಗಿ ಮದುವೆ ಆಗ್ತಿಲ್ಲ. ಕಾಲ ಬದಲಾಗ್ತಿದೆ, ಜನಗಳು ಬದಲಾಗಬೇಕು. ನನ್ನ ದೃಷ್ಟಿಯಲ್ಲಿ ನಿನ್ನ ಬ್ಯಾಂಕ್ ಗೆಳತಿ ಶಶಿಕಲಾ ಮಾಡಿದ್ದು ತಪ್ಪಲ್ಲ. ಇದೇ ರೀತಿ ಒಂದಷ್ಟು ಜನಗಳು ಮದುವೆ ಮಾಡ್ಕೊಳ್ತಿದ್ರೆ ನಮ್ಮ ಸಮಾಜದಲ್ಲಿ ಇದು ಸಾಧಾರಣ ವಿಷಯವಾಗಿ ಯಾರು ಇದರ ಬಗ್ಗೆ ಮಾತಾಡಲ್ಲ. ಇನ್ನೂ ಒಂದು ವಿಷಯ ಹೇಳ್ತೀನಿ ಕೇಳು. ಆ ಡೇವಿಡ್ ಮನೋಹರ್ ಒಬ್ಬ ಕನ್ವರ್ಟೆಡ್ ಕ್ರಿಶ್ಚಿಯನ್. ಹೌದಾ ಎಂದು ಆಶ್ಚರ್ಯದಿಂದ ಕಣ್ಣರಳಿಸಿದಳು ಸುನಂದ.
ಪ್ರಳಯ ಆಗ್ಬಿಡ್ತಾ, ಆಕಾಶ ಬಿದ್ಬಿಡ್ತಾ ನಗುತ್ತಾ ಹೇಳಿದಳು ಆನಂದಲಕ್ಷ್ಮಿ. ಬಿಡು, ಆ ವಿಷಯದ ಚರ್ಚೆ ಬೇಡ, ಅವರಿಬ್ರು ಚೆನ್ನಾಗಿ ಬಾಳಲಿ ಎಂದು ಹಾರೈಸೋಣ ಸುಧಾರಿಸಿಕೊಂಡಿದ್ದ ಸುನಂದ ಹೇಳಿದಳು. ಹೌದು, ಆದರೆ ಪ್ರೇಮ ಎಂದು ಹೇಳಿಕೊಂಡು ಒಬ್ಬರು ಮತ್ತೊಬ್ಬರಿಗೆ ನಂಬಿಕೆ ದ್ರೋಹ ಮಾಡಬಾರ್ದು. ನಂಬಿಕೆ ದ್ರೋಹ ಅನ್ನುವುದು ಕೊಲೆಗೆ ಸಮಾನ, ಭಾವುಕಳಾಗಿ ನುಡಿದಳು ಆನಂದಲಕ್ಷ್ಮಿ. ಇಬ್ಬರೂ ಸ್ವಲ್ಪ ಹೊತ್ತು ಮೌನವಾಗಿ ಕುಳಿತು ಅಲ್ಲಿಗೆ ಬರೋರನ್ನ ಹೋಗೋರನ್ನ ನೋಡತೊಡಗಿದ್ರು. ಅಂದಾಗೆ ಹೋದ್ವಾರ ನನ್ನ ಅಣ್ಣನನ್ನ ನೋಡಲು ಹೋಗಿದ್ದಾಗ ನಿನ್ನ ವಿಚಾರವನ್ನೇ ಚರ್ಚೆ ಮಾಡ್ತಿದ್ವಿ, ನಿನ್ನ ಬಗ್ಗೆ ವಿಚಾರಿಸಿದ ಎಂದಳು ಸುನಂದ. ನನ್ನ ಬಗ್ಗೆ ಮಾತಾಡ್ಲಿಕ್ಕೇನಿದೆ ಎನ್ನುವಂತೆ ನೀರಸವಾಗಿ ನಕ್ಕಳು ಆನಂದಲಕ್ಷ್ಮಿ. ಇಬ್ಬರು ಹೊರಗೆ ಬಂದು ಅಲ್ಲಿಂದ ಬೀಳ್ಕೊಂಡರು. ಆನಂದಲಕ್ಷ್ಮಿ ಮನೆ ಸೇರಿದಾಗ ಸಮಯ ಏಳುವರೆ ಆಗಿತ್ತು. ಟಿವಿ ಆನ್ ಮಾಡಿ ಕಾರ್ಯಕ್ರಮಗಳನ್ನ ವೀಕ್ಷಣೆ ಮಾಡುತ್ತಾ ಕುಳಿತಳು. ಕಣ್ಗಳು ಟಿವಿ ಪರದೆ ನೋಡ್ತಾ ಇದ್ರೂ ಮನಸ್ಸು ಅದರಲ್ಲಿ ನೆಟ್ಟಿರ್ಲಿಲ್ಲ. ಅಂತರಂಗದಲ್ಲಿ ಏನೋ ಗಜಿಬಿಜಿ ಗೊಂದಲ. ಗಂಡ ಹತ್ತು ಗಂಟೆಗೆ ಕಮ್ಮಿ ಮನೆಗೆ ಬರುವುದಿಲ್ಲವೆಂದು ಗೊತ್ತು. ಊಟದ ಶಾಸ್ತ್ರ ಮುಗಿಸಿ ಪುನಃ ಟಿವಿ ಕಾರ್ಯಕ್ರಮಗಳನ್ನ ನೋಡತೊಡಗಿದಳು. ದೆಹಲಿಯಿಂದ ಯಾವುದೋ ಧಾರಾವಾಹಿ ಪ್ರಸಾರವಾಗ್ತಿತ್ತು. ಅದರಲ್ಲಿ ಯಾಕೋ ಆಸಕ್ತಿ ಉಂಟಾಯ್ತು. ದುಷ್ಟ ಗಂಡನ ದಬ್ಬಾಳಿಕೆ, ಅಕ್ರಮಗಳನ್ನ ಸಹಿಸಲಾಗದ ಸಾತ್ವಿಕ ಹೆಣ್ಣೊಬ್ಬಳು ಆತನಿಂದ ಶಾಶ್ವತವಾಗಿ ಬಿಡುಗಡೆ ಹೊಂದಲು ತನ್ನ ಆತ್ಮೀಯ ಸ್ನೇಹಿತನ ಬಳಿ ಸಹಾಯ ಕೋರುತ್ತಾಳೆ. ಅವನ ನೆರವಿನಿಂದ ಆಕೆ ನ್ಯಾಯಾಲಯದ ಮೆಟ್ಟಿಲನ್ನ ಹತ್ತಿ ಹೋರಾಟಕ್ಕೆ ಸಿದ್ಧಳಾಗುವ ದೃಶ್ಯದೊಂದಿಗೆ ಕಥಾಭಾಗ ಮುಗಿಯುತ್ತೆ. ಇದು ಆನಂದಲಕ್ಷ್ಮಿಯ ಮನಸ್ಸನ್ನ ತೀವ್ರವಾಗಿ ಕದಲಿಸಿತು. ನಿಜ ಜೀವನದಲ್ಲಿ ನಡೆಯುವ ಘಟನೆಗಳನ್ನೇ ತಾನೇ ಟಿವಿ ಪ್ರತಿಬಿಂಬಿಸುವುದು ಎಂದುಕೊಂಡಳು. ತಾನು ಮಾತ್ರ ಅಂಜುಬುರುಕಿಯಂತೆ ಎಲ್ಲವನ್ನೂ ಸಹಿಸುತ್ತಿದ್ದೇನೆ ಏಕೆ? ಪತಿವ್ರತ ಶಿರೋಮಣಿ ಎಂದು ಪ್ರಶಸ್ತಿ ಸಿಗುತ್ತೆ ಎಂದೇ? ಹೊರಗೆ ಮನೆ ಮುಂದೆ ಸ್ಕೂಟರ್, ಬೈಕ್ ನಿಂತ ಶಬ್ದ. ಸಮಯ ಹತ್ತು ಗಂಟೆ ದಾಟಿತ್ತು. ಮುಂಬಾಗಿಲನ್ನ ತೆರೆದಾಗ ಶೇಷಾದ್ರಿ ಅವಳನ್ನೇ ನೋಡಿದವನೇ ಒಳಗೆ ಹೋಗು ಎಂದು ಗದರಿದ ಸ್ವರದಲ್ಲಿ ಹೇಳಿದ. ಅವನ ಹಿಂದೆ ಇಬ್ಬರು ಸ್ನೇಹಿತರು ಬರ್ತಾ ಇದ್ರು. ಯಾಕೋ ಈ ದಿನ ಆತನ ಬಗ್ಗೆ ಅವಳಿಗೆ ಮಿತಿ ಮೀರಿದ ಕೋಪ ಉಂಟಾಗಿತ್ತು. ಮನಸ್ಸು ಕೋಪದಿಂದ ಕುದೀತಿತ್ತು. ಇವರ ಅಟ್ಟಹಾಸ, ಮೋಜು ಸ್ವಲ್ಪ ಹೊತ್ತಿನಲ್ಲೇ ಆರಂಭವಾಗುತ್ತೆ. ತಾನು ಇದನ್ನೆಲ್ಲ ಸಹಿಸಬೇಕು. ಛೀ, ಇದೆಂತಹ ಜನ್ಮ! ಗಂಡನ ಕಾಲರ್ ಹಿಡಿದು ಚಾಚಿ ಕೆನ್ನೆಗೆ ಬಾರಿಸುವಷ್ಟು ಕ್ರೋಧ ತುಂಬಿತ್ತು. ಕೋಪವನ್ನ ನುಂಗಿಕೊಂಡು ಒಳಗೆ ಬಂದು ಬಿಟ್ಟಳು. ಅವಳು ರೂಮಿನಲ್ಲಿ ಹಾಸಿಗೆ ಮೇಲೆ ಬಿದ್ದುಕೊಂಡಿದ್ದಾಗ ಹೃದಯದಲ್ಲಿದ್ದ ವೇದನೆ ಕಣ್ಣೀರಿನ ರೂಪದಲ್ಲಿ ಹೊರಬಂತು. ತಲೆಯಲ್ಲಿ ಹಲವು ಬಗೆಯ ಆಲೋಚನೆಗಳು ಮುತ್ತುತ್ತಿದ್ದವು. ನಿದ್ರೆ ಬಾರದೆ ಹೊರಳಾಡುತ್ತಿದ್ದಳು. ಹೊರಗೆ ಅಷ್ಟೊಂದು ಮಾತು, ಗ್ಲಾಸ್ಗಳ ಶಬ್ದ, ನಗು, ಕೇಕೆ ಉಚ್ಚರಾಯ ಘಟ್ಟದಲ್ಲಿದ್ದವು. ಇಂದು ಅವರ ಮಾತುಗಳು ಅಸ್ಪಷ್ಟವಾಗಿ ಕೇಳ್ತಿದ್ದವು. ಹೌದು, ಅವಳು ಬಾಗಿಲ ಬೋಲ್ಟ್ ಹಾಕುವುದನ್ನ ಮರ್ತಿದ್ದಳು. ಎದ್ದು ಕುತೂಹಲದಿಂದ ಬಾಗಿಲ ಪರದೆಯ ಹಿಂದೆ ನಿಂತು ಅವರ ಮಾತುಗಳನ್ನ ಕೇಳತೊಡಗಿದಳು. ಅವರಿಗೆಲ್ಲ ಪರಸ್ತ್ರೀಯೊಂದಿಗೆ ಸಂಬಂಧ ಸಹ ಇತ್ತು ಎಂದು ಖಚಿತವಾಯಿತು. ಅದರಲ್ಲೂ ಶೇಷಾದ್ರಿಯ ಉವಾಚ. ಉಪಯೋಗವಿಲ್ಲದೆ ಇರೋ ಗಾಡಿ ಎಲ್ಲಿರ್ಬೇಕು? ಗ್ಯಾರೇಜ್ನಲ್ಲಿ. ಅದೇ ರೀತಿ ಹೆಂಗಸರು. ಅಲ್ಲಿಯೇ ನಿಂತು ಮುಂದಿನ ಮಾತುಗಳನ್ನ ಕೇಳಲು ಅವಳಲ್ಲಿ ಸಹನೆಯೇ ಉಳಿಲಿಲ್ಲ. ಹೆಂಡತಿಯ ಬಗ್ಗೆ ಎಷ್ಟು ಕೇವಲವಾದ ಮಾತುಗಳು. ಆ ಮಾತು ಖಂಡಿತ ತನ್ನನ್ನ ಉದ್ದೇಶಿಸಿಯೇ ಹೇಳಿರುವುದು. ಅವಳನ್ನ ಕವಿದಿದ್ದ ಭ್ರಮೆ ಚದುರತೊಡಗಿತ್ತು. ಈಗ ಅವಳಲ್ಲಿ ದುಃಖವಿಲ್ಲ. ಎಂತಹ ಹೀನ ಸಂಸ್ಕಾರ ಈತನದು. ಇವನ ಅಂತರಂಗದ ಕೊಳಕನ್ನ ಎಂತಹ ಸಾಬೂನು ಸಹ ತೆಗೆಯಲಾರದು. ದೇವರೇ, ಇಂತಹ ಪ್ರಾಣಿಯನ್ನ ಅದೇನು ಅಂತ ಸೃಷ್ಟಿಸ್ದೆ, ದೇವರೇ ಶಕ್ತಿ ಕೊಡು. ಇಂತಹ ನೀಚನನ್ನ ಬಿಟ್ಟು ಹೋಗಲು ತನಗೇಕೆ ಈ ಹಿಂದೆ ಧೈರ್ಯ ಕೊಡ್ಲಿಲ್ಲ? ಮುಂದಿನ ದಾರಿ ತೋರಿಸು. ಅವಳ ಮನಸ್ಸಿನಲ್ಲಿ ದೊಡ್ಡ ಹೋರಾಟವೇ ನಡೆದಿತ್ತು. ಸೃಷ್ಟಿಯಲ್ಲಿ ನೀಚವಾಗಿ ಕಾರಣರಹಿತವಾಗಿ ಮತ್ತೊಂದು ಪ್ರಾಣಿಯನ್ನ ಸಾಯಿಸುವ ಶಕ್ತಿ ಒಂದು ಪ್ರಾಣಿಗೆ ಮಾತ್ರ ಇದೆ, ಅದು ಮನುಷ್ಯ. ಮನಸ್ಸು ಯುದ್ಧ ಭೂಮಿಯಾಗಿ ಅದರಲ್ಲಿ ಎರಡೇ ಪಕ್ಷಗಳು, ಒಳ್ಳೆಯದು ಕೆಟ್ಟದ್ದು. ಒಳ್ಳೆಯದು ಕೆಟ್ಟದ್ದನ್ನ ಜಯಿಸಲೇಬೇಕು. ತಾನು ಸುಖ ಸಂತೋಷ ಶಾಂತಿಯನ್ನ ಕೇಳಿಕೊಂಡು ಬರಲಿಲ್ಲ. ಪ್ರಾಯಶಃ ಆ ದೇವರು ತನ್ನನ್ನ ಸೃಷ್ಟಿಸುವಾಗ ನೆಮ್ಮದಿಯಿಂದ ಇಲ್ಲದಿರಬಹುದು. ತಾನು ಇಷ್ಟು ಕಾಲ ಯಾತನೆ ಪಟ್ಟಿದ್ದು ಅನುಭವಿಸಿದ್ದು ಸಾಕು, ಇಲ್ಲಿಗೆ ಅದರ ಅಂತ್ಯವಾಗಬೇಕು. ಈ ಕ್ಷಣವೇ ಆ ಮನೆಯಿಂದ ಹೊರ ಬೀಳಲು ಅವಳ ಮನ ತುಡಿಯುತ್ತಿತ್ತು. ಆದರೆ ಆಗ ನಡುರಾತ್ರಿ, ಏನ್ ಮಾಡುವುದು? ಹಿಂದೆ ಪದ್ಮನಾಭನ್ ತನಗೆ ಎಂತಹ ಬುದ್ಧಿವಾದ ಹೇಳಿದ್ರು, ಸೂಕ್ತವಾದ ಸಲಹೆ ಕೊಟ್ಟಿದ್ರು. ಅವರ ಅನುಭವದ ಮುಂದೆ ತಾನೆಲ್ಲಿ ಹಾಗೆಲ್ಲ ಸುಮ್ಮನಿದ್ದೆ. ಸೀತೆ ಸಾವಿತ್ರಿಯಂತೆ ಹೆಂಗಸು ಇರಬೇಕೆಂದ್ರೆ ಆಕೆಯ ಗಂಡ ರಾಮ ಸತ್ಯವಾನನಾಗಿರ್ಬೇಡ್ವೆ? ಹೆಣ್ಣಿಗೊಂದು ನೀತಿ, ಗಂಡಿಗೊಂದು ನೀತಿ ಏಕೆ? ತಾನು ಅವನನ್ನ ಎದುರಿಸ್ಬೇಕು, ಅವನ ವಿರುದ್ಧ ಸಿಡಿದೆದ್ದು ನಿಲ್ಲಬೇಕು. ತಾನು ಇನ್ನಾರಿಗೂ ಭಯ ಪಡ್ಬೇಕಿಲ್ಲ, ಬದುಕಿಗೆ ಭಯ ಪಡ್ಬೇಕಿಲ್ಲ. ಈ ಬದುಕು ಹೇಗೆ ಸಾಗುವುದೋ ಸಾಗ್ಲಿ, ಇದೇ ದಾರಿ ಇದೇ ಪ್ರಯಾಣ ಅಂತ ಯಾರಿಗೂ ಗೊತ್ತಿಲ್ಲ. ದಾರಿ ಬದಲಾಗುತ್ತೆ, ಪ್ರಯಾಣವೂ ಮುಗಿಯುತ್ತೆ. ಅವಳ ಮನದಲ್ಲಿ ನಿರ್ಧಾರ ದೃಢವಾಗ್ತಿತ್ತು. ತಾನು ಈ ಮನುಷ್ಯನಿಂದ ಆದಷ್ಟು ಶೀಘ್ರದಲ್ಲಿ ವಿಚ್ಛೇದನ ಪಡಿಬೇಕು, ನಂತರದ ಬದುಕು ಮುಂದುವರಿಯುತ್ತೆ. ಅಂತ್ಯ ಹೇಗೆ ಬರುವುದೋ ನೋಡಿಯೇ ಬಿಡೋಣ. ಆ ರಾತ್ರಿ ಪೂರ ಅವಳು ನಿದ್ರೆ ಮಾಡ್ಲಿಲ್ಲ. ಬೆಳಗ್ಗೆ ಸಮಯ ಎಂಟೂವರೆ. ಆನಂದಲಕ್ಷ್ಮಿ ಬಸ್ ಸ್ಟಾಪ್ ಬಳಿ ನಿಂತಿದ್ದಳು. ತನ್ನ ಸನಿಹವೇ ಬಂದು ನಿಂತ ಆಟೋ ಹತ್ತಿ ಡ್ರೈವರ್ಗೆ ರಾಜಾಜಿನಗರ್ ಫಸ್ಟ್ ಬ್ಲಾಕ್ ಎಂದು ಹೇಳಿದಳು. ಪದ್ಮನಾಭನ್ ಅವರನ್ನ ನೋಡಲು ಅವಳ ಮನ ತವಕಿಸ್ತಿತ್ತು. ಆಟೋ ರಭಸದಿಂದ ಸಾಗ್ತಿತ್ತು. ಅವಳ ಮನಸ್ಸು ಫ್ರೆಶ್ ಆಗಿತ್ತು. ಈಗ ಅವಳಲ್ಲಿ ಯಾವುದೇ ಅಂತರ್ಯುದ್ಧ ಇಲ್ಲ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.